ಇನ್ನೀವತ್ತು ವಿಧಾನಸಭೆಯಲ್ಲಿ ನಟ್ಟು ಬೋಲ್ಟು ಭಾರಿ ಸದ್ದು ಮಾಡ್ತು. ಕಲಾವಿದರ ನಟ್ಟು ಬೋಲ್ಟು ಟೈಟ್ ಮಾಡೋದಕ್ಕೆ ನೀವೇನು ಅವ್ರಿಗೆ ಸಿನಿಮಾ ಮಾಡೋಕೆ ದುಡ್ಡು ಕೊಡ್ತಿದ್ದೀರಾ ಅಂತ ಬಿಜೆಪಿ ಪ್ರಶ್ನಿಸಿದ್ರೆ, ನಾವು ಟೈಟ್ ಮಾಡೇ ಮಾಡ್ತೀವಿ ಅಂತ ಕಾಂಗ್ರೆಸ್ ಸದಸ್ಯರು ಮುಗಿಬಿದ್ರು. ಜೊತೆಗೆ ಡಿಕೆ ಶಿವಕುಮಾರ್ ಆಡಿದಂತ ಮಾತನ್ನ ಕೆಲ ಸದಸ್ಯರುಗಳು, ಕಾಂಗ್ರೆಸ್ ಸದಸ್ಯರುಗಳು ಸಮರ್ಥಿಸಿಕೊಂಡ್ರು ಇವತ್ತು ಕೂಡ.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
DK Shivakumar out ಕಲಾವಿದರಿಗೆಲ್ಲ ಅವ್ರಿಗೆಲ್ಲ ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ.
ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ನೀವು ಟೈಟ್ ಮಾಡ್ಬೇಕಾಗಿರೋದು ಇಲ್ಲಿ ಸರ್ಕಾರಕ್ಕೆ.
ಇದೇ ಡಿಕೆ ಶಿವಕುಮಾರ್ ನೀಡಿದ ಇದೇ ನಟ್ಟು ಬೋಲ್ಟು ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಮತ್ತು ಸ್ಯಾಂಡಲ್ವುಡ್ನಲ್ಲಿ ಸಮರಕ್ಕೆ ಕಾರಣವಾಗಿದೆ. ಮೇಕೆದಾಟು ಪಾದಯಾತ್ರೆಗೆ ಕಲಾವಿದರು ಬರಲಿಲ್ಲ, ನಟ್ಟು ಬೋಲ್ಟು ಟೈಟ್ ಮಾಡೋದು ಗೊತ್ತಿದೆ ಅನ್ನೋ ಹೇಳಿಕೆಗೆ ಪರ ವಿರೋಧ ವ್ಯಕ್ತವಾಗಿದೆ. ಇದೇ ವಿಚಾರ ಇವತ್ತು ಸದನದಲ್ಲೂ ದೊಡ್ಡ ಕದನಕ್ಕೆ ಕಾರಣವಾಗಿತ್ತು. ಸದನದಲ್ಲಿ ಸದ್ದು ಮಾಡಿದ ಡಿಕೆ ನಟ್ಟು ಬೋಲ್ಟು ಹೇಳಿಕೆ, ಸರ್ಕಾರದ ಮೇಲೆ ಮುಗಿಬಿದ್ದ ಬಿಜೆಪಿ, ಟೈಟ್ ಮಾಡ್ತೀವೆಂದ ಕೈಪಡೆ. ವಿಧಾನಸಭೆಯಲ್ಲಿಂದು ರಾಜ್ಯಪಾಲರ ಭಾಷಣದ ಮೇಲೆ ಗಂಭೀರ ಚರ್ಚೆ ನಡೆಯಿತು. ಈ ವೇಳೆ ವಿಪಕ್ಷ ನಾಯಕ ಆರ್ ಅಶೋಕ್ ನಟ್ಟು ಬೋಲ್ಟು ವಿಚಾರವನ್ನ ಪ್ರಸ್ತಾಪಿಸಿದ್ರು. ಈ ವೇಳೆ ದೊಡ್ಡ ಜಟಾಪಟಿಯೇ ನಡೆಯಿತು.
ಡಿಕೆ ಶಿವಕುಮಾರ್ ಔಟು ಕಲಾವಿದರಿಗೆಲ್ಲ ಏನೋ ಅವರು ಯಾರು ಸುದೀಪು ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲ ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ. ಏನ್ ನಾವೇನ್ ದುಡ್ಡು ಕೊಡ್ತೀರಾ ಅವ್ರಿಗೆ ನಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ?
ಮತ್ತೆ ಇನ್ನೇನ್ ಮಾಡ್ಬೇಕು?
ಸಿನಿಮಾ ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?
ಅಶೋಕಣ್ಣ,
ಕನ್ನಡ ಹೋರಾಟ ಮಾಡಿದ್ರು ಕಲಾವಿದರು ಬರಲ್ಲ ಅಂತ ರವಿ ಗಣಿಗ ಹೇಳಿದ್ರು. ಇದಕ್ಕೆ ನಟ್ಟು ಬೋಲ್ಟು ಟೈಟ್ ಮಾಡಿಬಿಡೋದಾ ಅಂತ ಅಶೋಕ್ ಟಾಂಗ್ ಕೊಟ್ರು.
ಈಗೆಲ್ಲ ಹೇಳ್ತಾ ಇದಾರೆ ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ.
ಹೋರಾಟ ಮಾಡಿದ್ರು ಬರಲ್ಲ, ತಪ್ಪು ಏನು ಬರಲ್ಲ.
ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಟ್ಟು ಬೋಲ್ಟ್ ಟೈಟ್ ಮಾಡೋದಾ?
ಅಲ್ಲ, ನೀರಿನ ಹೋರಾಟ ಮಾಡಿದ್ರು ಬರಲ್ಲ,
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಜಲದ ಹೋರಾಟ ಮಾಡಿದ್ರು ಬರಲ್ಲ, ಇನ್ನೇನ್ ಮಾಡ್ಬೇಕು?
ನಟ್ಟು ಬೋಲ್ಟು ಟೈಟ್ ಮಾಡೇ ಮಾಡ್ತೀವೆಂದ ನರೇಂದ್ರ ಸ್ವಾಮಿ. ಕಲಾವಿದರು ಬೀದಿಗೆ ಬಂದ್ರೆ ನೀವಿರಲ್ಲ ಎಂದ ಅಶ್ವಥ್ ನಾರಾಯಣ.
ಬೆದರಿಕೆ ಹಾಕ್ತಾರಂದ್ರೆ
ಅವರು ಸುಮ್ಮನೆ ಹಿಂಗಂದ್ರೆ ಜನ ಬರ್ತಾರೆ. ಅವ್ರು ನಿಂತ್ಕೊಂಡ್ರೆ, ಸಾರ್ವಜನಿಕವಾಗಿ ನಿಂತ್ಕೊಂಡ್ರೆ, ರಸ್ತೆ ಬಂದ್ರೆ ಈ ಸರ್ಕಾರ ಹೇಗೆ ಎದುರಿಸ್ತಾರೆ?
ಕೂತ್ಕೊ ಮತ್ತೆ ನೋಡುವ.
ಈ ಸರ್ಕಾರ ಹೇಗೆ ಎದುರಿಸ್ತಾರೆ? ಆಗ ಈ ಸರ್ಕಾರ ಕುರ್ಚಿ ಜನ ಕೊಟ್ಟಿದ್ದಾರೆ, ಜನ ಕುರ್ಚಿ ಕೊಟ್ಟಿದ್ದಾರೆ, ಕುರ್ಚಿ ಕೊಟ್ಟಿದ್ದಾರೆ, ಪೆನ್ನು ಪೇಪರ್ ಕೊಟ್ಟಿದ್ದಾರೆ ಅಂದ್ರೆ ಇಷ್ಟ ಬಂದ್ರೆ
ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಈ ವೇಳೆ ಬಿಜೆಪಿಯವರು ಕನ್ನಡದ ವಿರೋಧಿಗಳು ಅಂತ ಕಾಂಗ್ರೆಸ್ ಸದಸ್ಯರು ಘೋಷಣೆ ಕೂಗಿದ್ರು. ನಿಮಗೆ ಯಾವ ನಟನ ಮೇಲೆ ವಿರೋಧ ಇದೆ ಹೇಳಿ ಅಂತ ಬಿಜೆಪಿ ಸದಸ್ಯರು ಸವಾಲು ಹಾಕಿದ್ರು.
ಹೇಳ್ಬಿಟ್ಟು ಹೇಳಿ.
ನೀವು ಸ್ಟಾರ್ಟ್, ನೀವು ಕೂತ್ಕೊಳ್ಳಿ, ಸ್ಟಾರ್ಟ್ ಮಾಡಿ.
ವಿರೋಧ ಇದೆ ಹೇಳಿ, ಯಾರು
ಒಂದೇ ಇದೊಂದೇ.
ಅದು ನೀವು ಸ್ಟಾರ್ಟ್ ಮಾಡಿ, ಹಾಗೆ ಕೂತ್ಕೊಳ್.
ನಟನ ಮೇಲೆ ವಿರೋಧ ಇದೆ ಹೇಳಿ, ಅವ್ರ ಹೆಸರು ಹೇಳ್ಬಿಟ್ಟು ಹೇಳಿ.
ನೀವು ಮಾತಾಡಿ ಸ್ಟಾರ್ಟ್ ಮಾಡಿ, ಹಾಗೆ ಕೂತ್ಕೊಳ್ದೆ ನೀವು.
ಆಯ್ತಪ್ಪ, ಇಂಥವನಿಗೆ ಸವಾಲ್ ತರ್ತೀನಿ, ಇಂಥವ್ರ ಮೇಲೆ ಸವಾಲ್ ಮಾಡ್ತೀನಿ, ಬಾರೋ ಅಂತ ಕರೀಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನನ್ನ
ಪಕ್ಷದ ಪಾದಯಾತ್ರೆ ಮಾಡಿದ್ರೆ ಯಾರು ಬರ್ತಾರೆಂದ ಅಶೋಕ್, ನೀವು ನೀರು ಕುಡಿಯಲ್ವಾ ಅಂತ ಕಾಂಗ್ರೆಸ್ ಸದಸ್ಯರ ತಿರುಗೇಟು.
ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದೆ, ಯಾರು ಬರಲಿಲ್ಲ. ಯಾಕೆ ಬರಬೇಕು? ನೀ ಕಾಂಗ್ರೆಸ್ ಬಾವುಟ ಇಟ್ಕೊಂಡು ಕೈ ಗುರ್ತಿಟ್ಕೊಂಡು ಎಲ್ಲ ಹೋದ್ರೆ ಯಾರು ಬರ್ತಾರೆ? ಯಾರು ಬರ್ತಾರೆ?
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರು ಕುಡಿಯೋದಾ?
ಬರ್ಬೇಕು ಅಂತ ನೀವೇನು ಯಾಕೆ
ಮಂತ್ರಿಗಳ ನಟ್ಟು ಬೋಲ್ಟ್ ಟೈಟ್ ಮಾಡಿ ಎಂದ ಅಶೋಕ್.
ನೀವು ಕಲಾವಿದರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಕ್ ಹೋದ್ರೆ ನೀವು ಟೈಟ್ ಮಾಡ್ಬೇಕಾಗಿರೋದು ಇಲ್ಲಿ ಸರ್ಕಾರಕ್ಕೆ.
ಹೀಗೆ ಸದನದೊಳಗೆ ನಟ್ಟು ಬೋಲ್ಟ್ ಕದನ ನಡೆದು ತಣ್ಣಗಾಯಿತು. ಅತ ವಿಧಾನ ಪರಿಷತ್ನಲ್ಲಿ ಸಿನಿಮಾ ಟಿಕೆಟ್ ವಿಚಾರವಾಗಿ ಚರ್ಚೆಯಾಯಿತು. ಎಂಎಲ್ಸಿ ಗೋವಿಂದರಾಜು ಒಂದೊಂದು ಸಿನಿಮಾಗೆ ಒಂದೊಂದು ದರ ನಿಗದಿ ಮಾಡಲಾಗ್ತಿದೆ ಅಂದ್ರು. ಏಕರೂಪ ದರ ನಿಗದಿ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಪರಮೇಶ್ವರ್ ಹೇಳಿದ್ರು.
ನಾನು ತಮಗೆ ಭರವಸೆ ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ಆದಷ್ಟು ಶೀಘ್ರವಾಗಿ ಇದಕ್ಕೆ ಏನಾದರೂ ಒಂದು ಪದ್ಧತಿಯನ್ನು ನಾವು ಒಳಾಡಳಿತ ಇಲಾಖೆಯಿಂದ ನಾವು ತರ್ತೇವೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇದಕ್ಕೆ ಒಂದು ಪದ್ಧತಿಯನ್ನು ಜಾರಿ ಮಾಡ್ತೇವೆ.
ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅನ್ನೋ ಚರ್ಚೆಯ ಮಧ್ಯೆ ಪರಿಷತ್ನಲ್ಲಿ ಪರಮೇಶ್ವರ್ ನೀಡಿರೋ ಉತ್ತರ ಕುತೂಹಲಕ್ಕೆ ಕಾರಣವಾಗಿದೆ. ಟೈಟ್ ಮಾಡಲು ಸರ್ಕಾರ ಮುಂದಾಗಿದೆಯಾ ಅನ್ನೋ ಪ್ರಶ್ನೆ ಮೂಡಿದೆ. ಇದೇ ವೇಳೆ ಅತ ರಾಮನಗರದಲ್ಲಿ ಸವಾಲೆಸೆದ HD Kumaraswamy ತಮಿಳುನಾಡಿನಿಂದ ಒಪ್ಪಿಗೆ ಪಡೆದು ಬನ್ನಿ, 10 ನಿಮಿಷದಲ್ಲಿ ಪ್ರಧಾನಿಗಳ ಬಳಿ ಪರ್ಮಿಷನ್ ಕೊಡಿಸ್ತೀನಿ ಅಂತ ಸವಾಲ್ ಹಾಕಿದ್ದಾರೆ.
ಅದೆಂತದ್ದು ಮೇಕೆದಾಟು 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 ಮೇಕೆದಾಟು, ನಟ್ಟು ಬೋಲ್ಟು ಏನೋ ರಿಪೇರಿ ಮಾಡ್ತಾರಂತೀಗ. ನೀವು 136 ಸೀಟ್ ಕೊಟ್ಟಿದ್ದೆ ಯಾಕೆ ಜನ? ನೀವು ಮೇಕೆದಾಟು ತತ್ತೀರಿ ಅಂತಲೇ ನಿಮಗೆ ಕೊಟ್ಟಿರೋದಲ್ವಾ? ಪಾದಯಾತ್ರೆ ಮಾಡಿದ್ರಲ್ಲ, ಹಿಡ್ಕೊಂಡಿರೋ ಯಾರು ನಿಮ್ಮನ್ನು? ಅವ್ರು ಒಪ್ಕೊಂಡ್ಬಂದ್ರೆ 10 ನಿಮಿಷಕ್ಕೆ ಪ್ರಧಾನಮಂತ್ರಿಗಳ ಹತ್ರ ಕೊಡ್ಸೋಣ.
HDK ಈ ಸವಾಲಿನ ಬಗ್ಗೆ ಪ್ರತಿಕ್ರಿಯಿಸಲು ನಿರಾಕರಿಸಿದ ಡಿಸಿಎಂ ಡಿಕೆ ನೋ ರಿಯಾಕ್ಷನ್ ಅಂತ ಕೈ ಸನ್ನೆ ಮಾಡಿದ್ದಾರೆ.
DMK ಕರ್ಕೊಂಬನ್ನಿ, ಆಮೇಲೆ ನಾನು ಪ್ರಧಾನಿನ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಕುಮಾರಸ್ವಾಮಿ ಅವರು DMK ಕರ್ಕೊಂಬನ್ನಿ, ಆಮೇಲೆ ಪ್ರಧಾನಿನ ಮೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್, ಮೇಕೆದಾಟು ವಿಚಾರವಾಗಿ ಸರ್. ಸರ್, ಕುಮಾರಸ್ವಾಮಿ ಮಂಡ್ಯದಲ್ಲಿ ಹೇಳಿದ್ದಾರೆ ಸರ್, ಅದಕ್ಕೆ.
ಇದೆಲ್ಲದರ ನಡುವೆ ಕಲಾವಿದರಿಗೆ ಬೆದರಿಕೆ ಹಾಕಬಾರದು ಅಂದಿದ್ದ ರಮ್ಯಾ ಇವತ್ತು ಫಿಲ್ಮ್ ಫೆಸ್ಟಿವಲ್ನಲ್ಲಿ ಭಾಗಿಯಾಗಿದ್ರು. ಕಲಾವಿದರು ಫಿಲ್ಮ್ ಫೆಸ್ಟಿವಲ್ಗೆ ಬಂದಿಲ್ಲ ಅನ್ನೋ ಆರೋಪದ ಬೆನ್ನಲ್ಲೇ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾದ ರಮ್ಯಾ ಮತ್ತೆ ಕಮ್ಬ್ಯಾಕ್ ಮಾಡುವ ಅಭಿಲಾಷೆ ವ್ಯಕ್ತಪಡಿಸಿದ್ರು.
So I don't think DK Shivakumar sir was wrong in that aspect. ಖಂಡಿತವಾಗ್ಲೂ ಇದು ನಮ್ಮ ನಾಡು, ನಮ್ಮ ಇಶ್ಯೂಸು. ಸೊ ನಾವು ಮಾತಾಡ್ದವರು ಇನ್ಯಾರು ಮಾತಾಡ್ತಾರೆ? ಎಸ್ಪೆಷಲಿ ಪಬ್ಲಿಕ್ ಅವ್ರ ಮೇಲೆ ನಮಗೊಂದು ಕನ್ಸಿಡರಬಲ್ ಇನ್ಫ್ಲೂಯೆನ್ಸ್ ಇದ್ದೇ ಇದೆ. ಮೇ ಬಿ ಅವ್ರು ಹೇಳಿದ ರೀತಿನೋ ಅವ್ರ ಟೋನ್ ಏನೋ ಕೆಲವ್ರಿಗೆ ಇಷ್ಟ ಆಗದೇ ಇರ್ಬೋದು. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ I don't think DK sir is someone will take the threat seriously.
ಇನ್ನು ಡಿಕೆ ಹೇಳಿರೋದು ಸರಿ, ಆದ್ರೆ ಹೇಳಿರೋ ವೇದಿಕೆ ಸರಿಯಲ್ಲ ಅಂತ ನಟ ದಯಾಳ್ ಪದ್ಮನಾಭ ಹೇಳಿದ್ರೆ, ಡಿಸಿಎಂ ಡಿಕೆ ಹೇಳಿದ್ದು ಬೇಸರ ತಂದಿದೆ ಅಂತ ಗುರು ದೇಶಪಾಂಡೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. Bureau report, TV9.